hareraama. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂ ತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಮೊತ್ತ ಮೊದಲು ಈ ಮನೆಯಲ್ಲಿ ಆರಾಧಿಸಲ್ಪಟ್ಟಂತಹ ಪ್ರಭು ಶ್ರೀ ಸೀತಾರಾಮಚಂದ್ರ ಚಂದ್ರಮೌಳೀಶ್ವರ ರಾಜರಾಜೇಶ್ವರಿಯರ ಶ್ರೀಚರಣಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಇದೊಂದು ಮಹಾಪರ್ವಕಾಲ ಈ ಮನೆಯ ಮಟ್ಟಿಗೆ, ಯಾಕೆಂದರೆ ಮನೆಗೆ ರಾಮದೇವರ ಆಗಮನ ಆಗಿದೆ. ಮತ್ತೊಂದು ಆಶೀರ್ವಾದ ಬೇಕು ಅಂತ ಇಲ್ಲ. ಎಲ್ಲಿಗೆ ರಾಮನ ಆಗಮನ ಆಗಿದೆಯೋ ಅಲ್ಲಿಗೆ ಪ್ರತ್ಯೇಕವಾಗಿ ಇನ್ನೊಂದು ಆಶೀರ್ವಾದ ಬೇಕು ಅಂತ ಇಲ್ಲ. ಎಲ್ಲ ತಾಪಗಳನ್ನು, ಎಲ್ಲ ದೋಷಗಳನ್ನು ಆ ರಾಮನ ಆಗಮನವೇ ಪರಿಹಾರ ಮಾಡ್ತದೆ. ಎಲ್ಲ ಒಳಿತನ್ನು ತರ್ತದೆ, ಎಲ್ಲ ಒಳಿತನ್ನು ಕೂಡ ತರ್ತದೆ. ಈಗ ರಾಮ ಗೌತಮಾಶ್ರಮಕ್ಕೆ ಗೌತಮಾಶ್ರಮದಲ್ಲಿ ಕಾಲಿಟ್ಟ, ಅಹಲ್ಯೆಯ ಶಾಪ ಪರಿಹಾರ ಆಯಿತು. ಅವಳಿಗೆ ಮತ್ತೆ ಬದುಕು ಬಂತು. ಅವಳ ಬದುಕು ಕಲ್ಲಾಗಿತ್ತು, ಮತ್ತೆ ಅವಳಿಗೆ ಹೊಸ ಜೀವನ ಸಿಕ್ಕಿತು. ಅವರ ಸಂಸಾರ ಪುನಃ ಬೆಳಗಿತು. ಹಾಗೆ ರಾಮ ಕಿಷ್ಕಿಂಧೆಗೆ ಬಂದ, ಸುಗ್ರೀವನ ಶಾಪ ತಾಪ ಪರಿಹಾರ ಆಯಿತು. ಸುಗ್ರೀವ ಎಲ್ಲವನ್ನೂ ಕಳೆದುಕೊಂಡು ಒಂದು ಪರ್ವತದ ಮೇಲೆ ನಾಲ್ವರು ಸಹಚರರೊಂದಿಗೆ ಅನಾಥನಂತೆ ವಾಸ ಮಾಡ್ತಾ ಇದ್ದಂಥ ಸಂದರ್ಭ. ಅಂತ ಸುಗ್ರೀವ ಮತ್ತೆ ಕಿಷ್ಕಿಂಧೆಗೆ ರಾಜನಾಗ್ತಾನೆ. ಅವನ ಬದುಕಿಗೆ ವೈಭವ ಬಂತು, ಮಾತ್ರ ಅಲ್ಲ ಸಾರ್ಥಕತೆ ಕೂಡ ಬಂತು. ರಾಮನ ಸೇವೆಯಲ್ಲಿ ಭಾಗಿಯಾಗಿ ದೊಡ್ಡ ಒಂದು ಧನ್ಯತೆಯನ್ನು ಆತ ಅನುಭವಿಸ್ತಾನೆ ನೋಡಿ. ಕೊನೆಗೆ ರಾಮ ಲಂಕೆಗೆ ಬಂದರೆ ಅಲ್ಲಿಯೂ ಕೂಡ ಒಳ್ಳೆಯದಾಯಿತು.
ಲಂಕೆಯಲ್ಲಿ ರಾವಣ ರಾಜ್ಯ ಮುಕ್ತಾಯ ಆಗಿ ರಾಮರಾಜ್ಯ ಪ್ರಾರಂಭ ಆಯಿತು. ವಿಭೀಷಣನ ಮೂಲಕವಾಗಿ ರಾಮರಾಜ್ಯವೇ ಮುಂದೆ ಅಲ್ಲಿ ಮುಂದುವರಿಯಿತು. ಮರಳಿ ಅಯೋಧ್ಯೆಗೆ ಬರ್ತಾನೆ. ಅಯೋಧ್ಯೆಗೆ ಮತ್ತೆ ಒಳ್ಳೆಯದಾಯಿತು. ಹದಿನಾಲ್ಕು ವರ್ಷ ಅಯೋಧ್ಯೆ ಅಹಲ್ಯೆ ಅಂತ ಇತ್ತು. ಅಯೋಧ್ಯೆಗೂ ಅಹಲ್ಯೆಗೂ ಹೆಚ್ಚು ವ್ಯತ್ಯಾಸ ಏನೂ ಇಲ್ಲ ಅಂತ ಸ್ಥಿತಿ ಇತ್ತು. ಆದರೆ ರಾಮ ಮರಳಿ ಬಂದಾಗ ಅಯೋಧ್ಯೆ ಪುನಃ ಶಾಪ ಮುಕ್ತ ಆಯಿತು. ಅಯೋಧ್ಯೆಯಲ್ಲಿ ಮತ್ತೆ ಆನಂದ ತುಂಬಿ ಬಂತು, ಉತ್ಸವ ನಡೆಯಿತು ಅಯೋಧ್ಯೆಯಲ್ಲಿ. ಯಾಕಿದ್ರೆ ನೆನಪು ಮಾಡಿಕೊಂಡು ಅಂದ್ರೆ, ಅದೊಂದು ಬೆಳಕು ರಾಮನೆಂದ್ರೆ ಅದು ಹೋದಲ್ಲೆಲ್ಲ ಕತ್ತಲೆ ಪರಿಹಾರ, ಅದು ಹೋದಲ್ಲೆಲ್ಲ ತಾಪಗಳ, ಶಾಪಗಳ, ಕೋಪಗಳ, ಮನಸ್ತಾಪಗಳ ಪರಿಹಾರ, ಎಲ್ಲ ಅಶುಭಗಳ ಪರಿಹಾರ. ಅದು ಹೋದಲ್ಲಿ ಶುಭ ಪ್ರಾಪ್ತಿ ಸಹಜವಾಗಿ ಆಗುವಂಥದ್ದು. ಹಾಗಾಗಿ ರಾಮದೇವರಲ್ಲಿ ಇನ್ನೇನೋ ಕೇಳೋದಕ್ಕಿಂತ ರಾಮದೇವರನ್ನೇ ಕೇಳುವಂಥದ್ದು, ಅಂದ್ರೆ ನೀನು ಬಾ ಅನುಗ್ರಹ ಮಾಡು ಅಂತ ಕೇಳುವಂಥದ್ದು ತುಂಬ ಶ್ರೇಷ್ಠವಾಗಿರುವಂಥದ್ದು. ಹಾಗಿದು ನೆರವೇರಿದೆ ಈ ಮನೆಯಲ್ಲಿ. ಒಂದು ತಪಸ್ಸಿದೆ ಅದರ ಹಿಂದೆ. ರಾಮದೇವರ ಆಗಮನ ಆಗಬೇಕಾದ್ರೆ ಅದು ಹಾಗೆ ಆಗಿರುವಂಥದ್ದಲ್ಲ, ಅದ್ರ ಹಿಂದೆ ಒಂದು ಸಣ್ಣ ತಪಸ್ಸೇ ಇದೆ. ಹಾಗಾಗಿ ಇನ್ನೊಮ್ಮೆ ಮತ್ತೊಮ್ಮೆ ರಾಮದೇವರ ಆಗಮನ ಇಲ್ಲಿ ಆಗ್ತಾ ಇರುವಂಥದ್ದು ನಿನ್ನೆಯಿಂದ ಇಂದಿನವರೆಗೆ ತುಂಬ ವಿಶೇಷವಾಗಿ ಈ ಸೇವೆ ಇಲ್ಲಿ ನಡೆದಿದೆ. ಅದು ಮನುಷ್ಯರಿಟ್ಟ ಮುಹೂರ್ತಕ್ಕೂ ದೇವರಿಟ್ಟ ಮುಹೂರ್ತಕ್ಕೂ ತುಂಬ ವ್ಯತ್ಯಾಸ ಇರ್ತದೆ ಅಂತ. ಅದು ತಪ್ಪುವಂಥದ್ದಲ್ಲ. ದೇವರಿಟ್ಟ ಮುಹೂರ್ತ, ಮನುಷ್ಯರಿಟ್ಟ ಮುಹೂರ್ತ ವ್ಯತ್ಯಾಸ ಆಗ್ಬೋದು. ದಶರಥ ಒಂದು ಮುಹೂರ್ತ ಇಟ್ಟರಂತೆ ರಾಮದೇವರ ಪಟ್ಟಾಭಿಷೇಕಕ್ಕೆ ಅಂತ, ಆ ಮುಹೂರ್ತಕ್ಕೆ ಅದಾಗಲಿಲ್ಲ. ಆದರೆ ದೈವವೇ ಇಟ್ಟ ಮುಹೂರ್ತ ಒಂದಿದೆ, ಆ ಮುಹೂರ್ತಕ್ಕೆ ಅದು ಆಗಿ ರಾಮರಾಜ್ಯವೇ ಸ್ಥಾಪನೆ ಆಯಿತು ಮುಂದೆ ಹದಿನಾಲ್ಕು ವರ್ಷಗಳ ನಂತರದಲ್ಲಿ. ಆದರೆ ಈ ಮನೆಗೆ ಹದಿನಾಲ್ಕು ವರ್ಷ ಕಾಯುವ ಪ್ರಮೇಯ ಬರಲಿಲ್ಲ. ಒಂದು ಸಣ್ಣ ಪ್ರತೀಕ್ಷೆ ಅಷ್ಟೇ, ಬಹಳ ದೊಡ್ಡ ಪ್ರತೀಕ್ಷೆ ಏನೂ ಇಲ್ಲ. ಒಮ್ಮೆ ನಿಶ್ಚಯ ಆಗಿ ಆಮೇಲೆ ಅದು ಕಾರಣಾಂತರದಿಂದ ಆಗುವುದಿಲ್ಲ ಎನ್ನುವಂತೆ ಆಗಿ ನಾವು ಹೇಳಿದ್ವು ಆ ಸಮಯದಲ್ಲಿ, ಮನೆಯಲ್ಲಿ ಯಾರಾದರೂ ಹಿರಿಯರಿಗೆ ತುಂಬ ಅನಾರೋಗ್ಯ ಇದ್ದರೆ, ಏನು ಅಂತ ಗೊತ್ತಾಗದೇ ಇರುವಂಥ ಒಂದು ವಿಪ್ಲವದ ಸ್ಥಿತಿ ಇದ್ದರೆ ಆ ಸಮಯದಲ್ಲಿ ಯಾಕೆ ನಾವು ಈ ಕಾರ್ಯಕ್ರಮ ಆತಂಕದಲ್ಲಿ ಮಾಡುವಂಥ ಕಾರ್ಯಕ್ರಮ ಅಲ್ಲ, ಸಮಾಧಾನದ ಕಾರ್ಯಕ್ರಮ, ಸಮಾಧಾನವನ್ನು ಕೊಡುವಂಥ ಕಾರ್ಯಕ್ರಮ. ತುಂಬ ನಿಶ್ಚಿಂತೆಯಿಂದ ನಾವು ಕಾರ್ಯಕ್ರಮ ಮಾಡುವಂತೆ ಇರಬೇಕು, ಎಷ್ಟೊತ್ತಿಗೆ ಏನೋ ಎನ್ನುವಂತೆ ಇರಬಾರ್ದು. ಹಾಗಾಗಿ ನಾವು ಅಂದೇ ಹೇಳಿದ್ವು, ಏನು ಯೋಚನೆ ಬೇಡ, ನಿಶ್ಚಿಂತೆಯಿಂದ ಮಾಡುವ ಸಮಯ ಉಂಟು, ಆ ಸಮಯದಲ್ಲಿ ಮಾಡ್ಬೋದು, ಈಗ ಮಾಡಬೇಕು ಅಂತಿಲ್ಲ ಅಂತ ನಾವು ಆ ಸಮಯದಲ್ಲಿ ಹೇಳಿದ್ವು. ಆದರೆ ಕರ್ಣಿಕರಿಗೆ ಒಂದು ವ್ಯಥೆ, ಚಪ್ಪರ ಹಾಕಿದ್ದೇನೆ, ಚೌಳಕ್ಕೆ ಅಂತ ಹಾಕಿದ್ದ ಚಪ್ಪರ ಅದು, ಆ ಚಪ್ಪರದಲ್ಲೇ ಆಗಬೇಕು ಅಂತ. ಆ ಇದೇ ಚಪ್ಪರದಲ್ಲಿ ಗುರುವಿಗಾಗಿ ಹಾಕಿದ ಚಪ್ಪರ ಅದೇ ಚಪ್ಪರದಲ್ಲಿ ಆಗಬೇಕು ಅಂತ ಒಂದು ಆಸೆ. ಚಪ್ಪರ ಏನು ಶಾಶ್ವತ ಅಲ್ಲ, ಮನೆಯೇ ಶಾಶ್ವತ ಅಲ್ಲ ಅಂತ ಹೇಳ್ತಾರೆ, ಚಪ್ಪರ ಎಷ್ಟು ಶಾಶ್ವತ. ಆದರೆ ಕರ್ಣಿಕರ ಅಪೇಕ್ಷೆ ಏನಂದ್ರೆ ಅದೇ ಚಪ್ಪರದಲ್ಲೇ ಆದ್ರೆ ಒಳ್ಳೇದಿತ್ತು, ಅದೇ ಚಪ್ಪರದಲ್ಲೇ ಆದ್ರೆ ಒಳ್ಳೇದಿತ್ತು ಅಂತ. ಹಾಗೆ ಆಯ್ತು ಕೊನೆಗೂ ಕೂಡ.
ಆ ಚಪ್ಪರದಲ್ಲಿಯೇ ಹೀಗೆ ಗುರುಭಿಕ್ಷೆ ಕಾರ್ಯಕ್ರಮ ನೆರವೇರುವಂತೆ ಆಯಿತು. ಅದು ಸತ್ಸಂಕಲ್ಪ, ಸಾತ್ವಿಕ ಸಂಕಲ್ಪ. ಒಂದು ಒಳ್ಳೇದು ಬಯಸಿದರೆ ದೇವರು ಅದನ್ನು ನಡೆಸಿಕೊಡುವ ಚಂದ ಅದು ಅಂತ. ಹಾಗಾಗಿ ನಡೆದೇ ಬಿಡ್ತು. ನಾವು ನಿನ್ನೆ ಅಲ್ಲಿ ಬಂದ ಕೂಡಲೇ ನೋಡಿದ್ದೆ ಚಪ್ಪರವನ್ನು. ಈಗಿದೆಲ್ಲ ಅಪರೂಪ. ಈ ಸಹಜದ ಜಾಗದಲ್ಲಿ ಇವತ್ತು ಕೃತ್ರಿಮ ಬಂದಿದೆ, ಅದಕ್ಕೆ ಈ ಸೊಬಗಿಲ್ಲ. ನೀವು ಶಾಮಿಯಾನ ಹಾಕಿದರೆ ಅದಕ್ಕೆ ಈ ಸೊಬಗು ಎಲ್ಲಿಂದ? ಇಲ್ಲೇ ಇಲ್ಲ. ಈ ಪವಿತ್ರತೆ ಕೂಡ ಅದಕ್ಕಿಲ್ಲ. ಒಂದು ಶಾಮಿಯಾನ ಹಾಕಿದ್ರೆ ಇದಕ್ಕಿರುವ ಮಡಿ ಅದಕ್ಕಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ತೆಂಗು ಅಂದ್ರೆ ಮಂಗಲ ಅಂತ, ಅಡಿಕೆ ಅಂದ್ರೆ ಮಂಗಲ ಅಂತ. ದೇವರ ದಯದಿಂದ ನಮ್ಮ ಪರಿಸರದಲ್ಲಿ ಬೇಕಾದಷ್ಟು ಬೆಳೀತಕ್ಕಂಥ ಬೆಳೆಗಳದು ತೆಂಗು ಮತ್ತು ಅಡಿಕೆ ಎರಡೂ ಕೂಡ ಮಂಗಲ ದ್ರವ್ಯಗಳು. ಎರಡೂ ಕೂಡ ದೇವರ ಪೂಜೆಗೆ ಬೇಕು. ನೈವೇದ್ಯಕ್ಕೆ ತೆಂಗಿನಕಾಯಿ ಬೇಕು. ನೈವೇದ್ಯ ಮುಗಿದ ಕೂಡಲೇ ತಾಂಬೂಲ ಸಮರ್ಪಣೆಯನ್ನು ಮಾಡಬೇಕು ದೇವರಿಗೆ, ಅಡಿಕೆ ಬೇಕು ಆ ಸಮಯದಲ್ಲಿ. ಎರಡೂ ಅತ್ಯಂತ ಮಂಗಲಕರವಾಗಿರ್ತಕ್ಕಂಥ ದ್ರವ್ಯಗಳು. ಅದರ ಚಪ್ಪರದಷ್ಟು ದೊಡ್ಡ ಯೋಗ್ಯತೆ ಬೇರೆ ಯಾವ ಅರಮನೆಗೂ ಕೂಡ ಇಲ್ಲ. ಹಾಗಾಗಿ ಅದೇ ಚಪ್ಪರದಲ್ಲಿ ಅಂದರೆ ಅದು ಆ ಸಂಕಲ್ಪ ಹಳತಾಗುವ ಮೊದಲು, ಸಂಕಲ್ಪ ಹಳಸದಂತೆ ಈ ಕಾರ್ಯಕ್ರಮ ಇಲ್ಲಿ ನೆರವೇರಿತು. ಅದೇನು ಸುಲಭ ಇಲ್ಲ. ಈ ಮಠದ ಪ್ರವಾಹ ಹೇಗೆ ಹೋಗ್ತಾ ಇರ್ತದೆ ಅಂದರೆ ಅದು ಒಮ್ಮೆ ನಾವೇ ಏನಾದ್ರು ಮಾಡಬೇಕು ಅಂದ್ರೂ ಕೂಡ ಮಾಡ್ಲಿಕ್ಕಾಗೋದಿಲ್ಲ, ಹೋಗ್ತಾ ಇರ್ತದೆ ಅದು. ಪುನಃ ಅದು ಅವಕಾಶ ಆಗಬೇಕು ಅಂದರೆ ರಾಮದೇವರ ದಯದಲ್ಲಿಯೇ ಅದಾಗಬೇಕು. ತುಂಬ ಶೀಘ್ರದಲ್ಲಿ ಈ ಅವಕಾಶ ಮತ್ತೊಮ್ಮೆ ಪ್ರಾಪ್ತ ಆಗಿದ್ದು ನಿಮ್ಮಗಳ ಮನಸ್ಸಿಗೆ ಹಿಡಿದ ಕನ್ನಡಿ ಇದು, ನಿಮ್ಮ ಭಕ್ತಿಗೆ ಹಿಡಿದ ಕನ್ನಡಿ ಇದು, ನಿಮ್ಮ ಶ್ರದ್ಧೆ ನಿಜವಾಗಿಯೂ ಗುರು ಬೇಕು ಎಂಬ ನಿಮ್ಮ ಭಾವಕ್ಕೆ, ಹಸಿವಿಗೆ ಹಿಡಿದ ಕನ್ನಡಿ ಇದು ಎಂಬುದಾಗಿ ನಾವು ಭಾವಿಸುವಂಥದ್ದು. ತುಂಬ ನಿರ್ವಿಘ್ನವಾಗಿ ಈ ಕಾರ್ಯಕ್ರಮ ನಡೆದಿದೆ, ಸಾಂಗೋಪಾಂಗವಾಗಿ ನಡೆದಿದೆ. ತುಂಬ ಒಳ್ಳೆ ರೀತಿಯಲ್ಲಿ ಎರಡು ಪೂಜೆಗಳು ಇಲ್ಲಿ ನೆರವೇರಿದಾವೆ. ನಿಮ್ಮ ಸೇವೆ ನಮಗೆ ತುಂಬ ಸಂತೋಷವನ್ನು, ಸಮಾಧಾನವನ್ನು ತಂದಿದೆ. ಆ ಸಂತೋಷ ಸಮಾಧಾನಗಳೇ ನಿಮಗೆ ನೂರ್ಮಡಿಯಾಗಿ ಲಭಿಸಬೇಕು, ಅದೇ ಆಶೀರ್ವಾದ. ಗುರುಗಳನ್ನು ಒಂದು ದಿನ ಸಂತೋಷಪಡಿಸಿ ನಾವು ಶಾಶ್ವತವಾಗಿ ಸಂತೋಷ ಇರುವಂತೆ ಸಂತೋಷವಾಗಿರುವಂತೆ ಆಗಬೇಕು ಅಂತ ಇಲ್ಲಿಗೆ ಹರಿಬೇಕು. ಅದು ಸಂತೋಷ ನಾವು ತಗೊಂಡೋಗ್ಲಿಕ್ಕೆ ಇರುವಂಥದ್ದಲ್ಲ, ಅದು ನಾವು ಪಟ್ಟ ಸಂತೋಷವನ್ನು ಕೊಟ್ಟು ಹೋಗ್ಲಿಕ್ಕೆ ಇರುವಂಥದ್ದು, ಇಲ್ಲಿಯೇ ಇಟ್ಟು ಹೋಗ್ಲಿಕ್ಕೆ ಇರುವಂಥದ್ದು. ಇಲ್ಲಿ ಈ ಇವತ್ತಿನ ಈ ಒಂದು ಮಂಗಲಮಯ ವಾತಾವರಣ, ಈ ಒಂದು ಹಬ್ಬದ ವಾತಾವರಣ, ಈ ಒಂದು ನೆಮ್ಮದಿ, ಈ ಒಂದು ಸಂತೋಷ ಶಾಶ್ವತವಾಗಿ ಇರುವಂತೆ. ಈ ಮನೆ ಒಳಗೆ ಪ್ರವೇಶ ಮಾಡಿದ್ರೆ ಏನೊಂದು ಸಮಾಧಾನ ಆಗುವಂತೆ. ನಿನ್ನೆ ನಿನ್ನೆ ನಮಗೆ ಹಾಗಾಗಿದೆ. ಯಾಕೆಂದ್ರೆ ಈ ರೀತಿಯ ಮನೆಗಳೆಲ್ಲ ಈಗ ಇರುವುದಿಲ್ಲ. ಈಗ ಇವತ್ತಿನ ಕಾಲದ ಮನೆಗಳೆಲ್ಲ ಎಲ್ಲ ಒಂದೇ ಥರದ ಬೆಂಕಿ ಪೆಟ್ಟಿಗೆಗಳು. ಹೊಸ ಪೀಳಿಗೆಯ ಈ ಈ ಆಧುನಿಕವಾಗಿರ್ತಕ್ಕಂಥ ಮನೆಗಳು, ಅದಕ್ಕೆ ಆ ಶೋಭೆ ಆ ಸೊಬಗು ಇಲ್ಲ. ಆದರೆ ಈ ಹಳೆಯ ಕಾಲದ ಮನೆಗೆ ಎಷ್ಟು ಅನನ್ಯವಾಗಿರುವಂಥ ಒಂದು ಶೋಭೆ ಇದೆ. ಮನೆ ಒಳಗೆ ಹೋದಾಗ ಒಂದು ಆನಂದ, ಒಂದು ಸಮಾಧಾನ ಉಂಟಾಗುವಂಥದ್ದು. ಈ ಮನೆಯಲ್ಲಿ ಮತ್ತೆ ಮತ್ತೆ ಗುರು ಸೇವೆ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಶಾಶ್ವತವಾಗಿ ಸಂತೋಷ ನೆಲೆಸುವಂತೆ, ಶಾಶ್ವತವಾಗಿ ರಾಮಾನುಗ್ರಹ ಈ ಮನೆಯಲ್ಲಿ ಇರುವಂತೆ, ಈ ಮನೆಯಲ್ಲಿ ಇರುವ ಬರುವ ಪೀಳಿಗೆಗಳಿಗೆಲ್ಲ ಒಳ್ಳೆಯದಾಗುವಂತೆ, ಇಂತಹ ಸಮಾರಂಭಗಳು ನಡೆಯುವಂತೆ ಆಗಾಗ ಬಂಧು ಮಿತ್ರರನ್ನು ಕರೆದು ಊಟ ಹಾಕಬೇಕು, ಅವ್ರ ಜೊತೆಯಲ್ಲಿ ಸಂತೋಷವನ್ನು ಹಂಚಿಕೊಳ್ಳಬೇಕು ಅಂಥ ಯೋಗ ಆಗಾಗ ಬರಬೇಕು. ಆ ರೀತಿಯಲ್ಲಿ ಈ ಮನೆ ಮುಂದೆ ನಡೆದುಕೊಂಡು ಬರಲಿ ಎಂಬುದಾಗಿ ಸಂಸ್ಥಾನ ತುಂಬ ಪ್ರೀತಿಯಿಂದ ಮಾಡುವಂಥ ಆಶೀರ್ವಾದ. ನಮ್ಮ ಕರ್ಣಿಕರ ಮಗನ ಹೆಸರು ಗುರುಪ್ರೀತ ಅಂತ, ಚಂದದ ಹೆಸರು ಬಾರಿ ಅದು. ನೀವು ಎಲ್ಲರೂ ಗುರುಪ್ರೀತರಾಗಬೇಕು ಅಂತ ನಾವು ಹೇಳೋದು. ಆ ಶಬ್ದಕ್ಕೆ ತುಂಬ ಒಳ್ಳೆ ಅರ್ಥ ಇದೆ. ಆ ಶಬ್ದವನ್ನು ಎರಡು ರೀತಿಯಲ್ಲಿ ಸಮಾಸ ಮಾಡ್ಬೋದು. ಒಂದು ರೀತಿಯಲ್ಲಿ ಸಮಾಸ ಮಾಡಿದರೆ ಯಾರ ವಿಷಯದಲ್ಲಿ ಗುರು ಪ್ರೀತನೋ ಅಂಥವನು ಅಂತ, ಗುರುವಿನ ಪ್ರೀತಿಗೆ ಪಾತ್ರನಾದವನು ಅಂತ ಒಂದು ಅರ್ಥ ಬರ್ತದೆ. ಅದಕ್ಕೆ ಎಲ್ಲರೂ ಆಗಬೇಕು ಅದು ಅಂತ. ಗುರುವಿನ ಪ್ರೀತಿಗೆ, ಗುರುವಿನ ನಲ್ಮೆಗೆ ಎಲ್ಲರೂ ಪಾತ್ರ ಆಗಬೇಕು. ಶಿಷ್ಯ ಅಂದ್ರೆ ಹಾಗೆ ಅಂತ, ಗುರುವಿನ ಮೆಚ್ಚುಗೆಗೆ ಪಾತ್ರನಾಗುವಂಥವನು ಹಾಗಿರ್ಬೇಕು ಅದು ಅಂತ ಒಂದು ಅರ್ಥ ಅದು. ಇನ್ನೊಂದರ್ಥ, ಗುರುವಿನಿಂದಾಗಿ ಪ್ರೀತನಾದವನು, ಗುರುವಿನಿಂದ ಸಂತೋಷವನ್ನು ಹೊಂದಿದವನು ಅಂತ, ಗುರುವಿಗೆ ಸಂತೋಷವನ್ನು ಕೊಟ್ಟವನು, ಗುರುವಿನಿಂದ ಸಂತೋಷವನ್ನು ಹೊಂದಿದವನು. ಸಂಸ್ಕೃತ ಭಾಷೆಯ ವೈಶಿಷ್ಟ್ಯ ಅದು. ಸಂಸ್ಕೃತ ಭಾಷೆಯಲ್ಲಿ ಒಂದೇ ಶಬ್ದಕ್ಕೆ ಹಲವು ಅರ್ಥಗಳು, ಅಥವಾ ಈ ಶಬ್ದಗಳು ಒಂದುಗೂಡಿ ಸಮಾಸವಾದಾಗ ಅದಕ್ಕೆ ಬೇರೆ ಬೇರೆ ಬಗೆಯ ಅರ್ಥಗಳು ಬರಲಿಕ್ಕೆ ಅವಕಾಶ ಇದೆ. ನಾವು ರಾಮೇಶ್ವರ ಶಬ್ದವನ್ನು ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೇವೆ. ರಾಮೇಶ್ವರ ಅಂದ್ರೆ ರಾಮ ಈಶ್ವರ ಎರಡು ಉಂಟಲ್ಲ, ಅದರಲ್ಲಿ ಈ ಒಂದೊಂದು ಸಮಾಸ ಮಾಡಿದ್ರೆ ಒಂದೊಂದು ಅರ್ಥ ಬರ್ತದೆ. ಆ ಒಂದೊಂದು ಅರ್ಥಕ್ಕೆ ಒಂದೊಂದು ವೈಶಿಷ್ಟ್ಯ ಇದೆ. ನೀವು ಅದನ್ನ ಬಹುರೀಯ ಸಮಾಸ ಮಾಡಿದ್ರೆ ರಾಮನೇ ದೊಡ್ಡವನು, ಶಿವನಿಗೆ ರಾಮನೇ ಒಡೆಯ ಅಂತ ಅರ್ಥ ಬರ್ತದೆ. ಅದನ್ನು ನೀವು ಷಷ್ಠಿ ತತ್ಪುರುಷ ಸಮಾಸ ಮಾಡಿದ್ರೆ ರಾಮನಿಗೆ ಶಿವನೇ ಒಡೆಯ ಅಂತ ಅರ್ಥ ಬರ್ತದೆ, ರಾಮನ ಪ್ರಭು ಶಿವ ಅಂತ ಅರ್ಥ ಬರ್ತದೆ. ದ್ವಂದ್ವ ಸಮಾಸ ಮಾಡಿದ್ರೆ ರಾಮನು ಮತ್ತು ಶಿವನು ಸಮಪ್ರಾಧಾನ್ಯ ಇಬ್ಬರಿಗೂ. ದ್ವಂದ್ವ ಸಮಾಸ ಇರುವುದೇ ಹಾಗೆ ಸಮಪ್ರಾಧಾನ್ಯ ಅಂತ ಹಾಗೆ ಅರ್ಥ ಬರ್ತದೆ ಅದಕ್ಕೆ. ಅದನ್ನು ಈ ಕರ್ಮಧಾರಿ ಸಮಾಸ ಮಾಡಿದ್ರೆ ರಾಮನೇ ಈಶ್ವರ ಅಂತ, ಇಬ್ರು ಬೇರೆ ಅಲ್ಲ ಅಂತ, ಈಶ್ವರನೇ ರಾಮ, ರಾಮನೇ ಈಶ್ವರ ಅಂತ. ಎಷ್ಟು ಚಂದ ಇದೆ ನೋಡಿ ಅಂತ. ಈಗ ಜೀವನಕ್ಕೆ ಬೇಕಾದ ಸಂದೇಶವೆಲ್ಲ ಇದೆ ಅಂತ. ರಾಮ ಮತ್ತು ಶಿವ ಒಬ್ರಿಗೊಬ್ರು ಹೇಗೆ ಅನ್ನೋದನ್ನು ಆ ಒಂದು ಶಬ್ದ ತುಂಬಾ ಚೆನ್ನಾಗಿ ನಿರೂಪಣೆ ಮಾಡಿದೆ. ಆದ್ರೆ ಶಿವನ ಭಕ್ತರು ವಿಷ್ಣುವಿನ ಭಕ್ತರು ಯಾವಾಗಲೂ ಕಲಹ ಮಾಡ್ಕೊಳ್ತಾ ಇರ್ತಾರೆ, ಅದು ಬೇರೆ ವಿಷಯ. ಆದ್ರೆ ಶಿವ ಮತ್ತು ವಿಷ್ಣುವಿನಲ್ಲಿ ನಿರಂತರವಾಗಿರುವಂಥ ಸಖ್ಯ ಇದೆಯಂತೆ. ಹಾಗೆ ಈ ಈ ಒಂದು ಶಬ್ದ ನೀವು ತೆಗೆದುಕೊಂಡ್ರೆ ಜೀವನಕ್ಕೆ ಬೇಕಾದ ಸಂದೇಶ ಇದೆ ಅಂತ. ಒಂದು ಗುರುಪೀಠಕ್ಕೆ ಸಂತೋಷವನ್ನು ಉಂಟು ಮಾಡುವಂಥದ್ದು ಸೇವೆಯ ಮೂಲಕವಾಗಿ, ತ್ಯಾಗದ ಮೂಲಕವಾಗಿ, ಸಮರ್ಪಣೆಯ ಮೂಲಕವಾಗಿ, ಅದೆಲ್ಲ ಪಕ್ಕಕ್ಕಿರಲಿ, ಒಳ್ಳೆಯ ಜೀವನದ ಮೂಲಕವಾಗಿ. ಗುರು ಬಯಸುವ ಕಾಣಿಕೆ ಏನು ಅಂದ್ರೆ ದ್ರವ್ಯ ರೂಪದ ಕಾಣಿಕೆ ಅಲ್ಲ ಅದು, ಹಣ ಅಥವಾ ಬಂಗಾರದ ರೂಪದ್ದಲ್ಲ ಅದು. ಮತ್ತೆ ಯಾವ ರೂಪದ್ದು ಅಂತಂದ್ರೆ, ಒಳ್ಳೆಯ ದಾರಿಯಲ್ಲಿ ಒಬ್ಬ ಶಿಷ್ಯ ಬದುಕಿದ್ರೆ ಗುರುವಿಗೆ ಅದಕ್ಕಿಂತ ದೊಡ್ಡ ಕಾಣಿಕೆ ಕೊಡುವಂಥದ್ದು ಬೇರೆ ಏನೂ ಇಲ್ಲ. ಧರ್ಮದ ಹಾದಿಯನ್ನು ಬಿಡದೆ ಒಬ್ಬ ಶಿಷ್ಯ ಬದುಕಿದ್ರೆ ಗುರುವಿಗೆ ಸಾರ್ಥಕತೆ. ಅದೇ ಯಾರಾದ್ರೂ ಒಬ್ಬ ಶಿಷ್ಯ ಧರ್ಮ ಮಾರ್ಗವನ್ನು ಬಿಟ್ಟು ನಡೆದ್ರೆ ಗುರು ಹೊಣೆ ಅಲ್ವ ಅದಕ್ಕೆ.
ಗುರುವೇ ಹೊಣೆ ಅದಕ್ಕೆ. ಶಿಷ್ಯರಿಗೆ ದಾರಿಯನ್ನು ತೋರಿಸ್ಬೇಕಾಗಿರ್ತಕ್ಕಂಥವನು ಗುರು. ಹಾಗಾಗಿ ಒಬ್ಬ ಗುರುವಿಗೆ ಲಭಿಸಬಹುದಾದ ಬಹು ದೊಡ್ಡ ಒಂದು ಕಾಣಿಕೆ ಯಾವುದು ಅಂದ್ರೆ ಒಳ್ಳೆಯ ಮಾರ್ಗದಲ್ಲಿರ್ತಕ್ಕಂಥ ಶಿಷ್ಯ, ಸನ್ಮಾರ್ಗವನ್ನು ಧರ್ಮ ಮಾರ್ಗವನ್ನು ಬಿಡದೇ ಇರತಕ್ಕಂಥ ಶಿಷ್ಯ. ಆ ಬದುಕೇ ಗುರುವಿಗೆ ದೊಡ್ಡ ಸೇವೆ ಮತ್ತು ದೊಡ್ಡ ಕಾಣಿಕೆ. ಹಾಗೆ ಗುರು ಪ್ರೀತನಾಗುವಂತೆ ಮತ್ತು ಗುರುವಿನಿಂದ ನಾವು ಪ್ರೀತರಾಗುವಂತೆ ಬದುಕುವಂಥ ಸಂದೇಶವನ್ನು ಒಂದು ಹೆಸರು ಕೊಡ್ತಾ ಇದೆ ನೋಡಿ ಅಂತ. ಆ ಶ್ರದ್ಧೆ ಈ ಮನೆಯಲ್ಲಿ ಎಲ್ಲರಿಗೂ ಇದೆ. ಆ ಒಂದು ಪ್ರೀತಿ, ಆ ಒಂದು ಭಾವ ಈ ಮನೆಯಲ್ಲಿ ಎಲ್ಲರಿಗೂ ಇರುವುದರಿಂದಲೇ ಈ ರೀತಿಯ ಕಾರ್ಯಕ್ರಮ ಇಲ್ಲಿ ಮತ್ತೆ ಮತ್ತೆ ನಡೀತಾ ಇರುವಂಥದ್ದು ಎಂಬುದಾಗಿ ನಾವು ಭಾವಿಸ್ತೇವೆ. ನೀವೆಲ್ಲ ಬಂದಿದ್ದೀರಿ ಪ್ರೀತಿ ಇಟ್ಟು, ನಿಮಗೂ ಎಲ್ಲ ಆಶೀರ್ವಾದ. ಯಾಕೆಂದ್ರೆ ಶಾಸ್ತ್ರ ಹೇಳುವುದೇನೆಂದ್ರೆ ಒಂದು ಒಳ್ಳೆ ಕೆಲಸ ನಡೆದ್ರೆ ಅದಕ್ಕೆ ಅನೇಕರಿಗೆ ಫಲ ಇದೆ ಅಂತ. ಯಾರು ಮಾಡಿದನ ಒಳ್ಳೆ ಕೆಲಸವನ್ನು ಅವರಿಗಂತೂ ಪುಣ್ಯ ಇದ್ದೇ ಇದೆ, ಯಾರು ಪ್ರೇರಣೆ ಕೊಟ್ಟನೋ ಮಾಡಲಿಕ್ಕೆ ಅವನಿಗೂ ಪುಣ್ಯ ಇದೆ ಅಂತ. ಕರ್ತ ಕಾರಯಿತ ಅಂತ, ಮಾಡಿದವನು ಮತ್ತು ಮಾಡಲಿಕ್ಕೆ ಪ್ರೇರಣೆ ಆಗಿರ್ತಕ್ಕಂಥವನು, ಮಾಡಿಸಿದವನು. ಹಾಗೆ ಯಾರು ಸಹಕರಿಸ್ತಾನೋ ಅವನಿಗೂ ಪುಣ್ಯ ಇದೆ, ಯಾರು ಸಾಕ್ಷಿ ಆಗ್ತಾನೋ ಅವನಿಗೂ ಪುಣ್ಯ ಇದೆ, ಭಾಗಿಯಾದವನಿಗೂ ಪುಣ್ಯ ಇದೆ, ಸಾಕ್ಷಿಯಾದವನಿಗೂ ಕೂಡ ಪುಣ್ಯ ಇದೆ. ಹಾಗಾಗಿ ಈ ಪುಣ್ಯ ಕಾರ್ಯದಲ್ಲಿ ನೀವೆಲ್ಲ ಭಾಗಿಯಾಗಿ ಪುಣ್ಯವಂತರಾಗ್ಲಿಕ್ಕೆ ಬಂದಿರತಕ್ಕಂಥವ್ರು, ನಿಮಗೆಲ್ಲ ರಾಮಾನುಗ್ರಹ, ಗುರು ಅನುಗ್ರಹ, ಗುರುಕೃಪೆ ನಿಮಗೆಲ್ಲ ಆಗಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಹಾರೈಸುವಂಥದ್ದು. ಈ ಪ್ರಾಂತದಲ್ಲಿ ಮಠದ ಶಿಷ್ಯರ ಸಂಖ್ಯೆ ಪರಿಮಿತ, ಆದರೆ ಅವರೆಲ್ಲ ಒಳ್ಳೆಯ ಶಿಷ್ಯರು. ಅವರಿಗೆಲ್ಲ ಒಂದು ತುಂಬ ಭಾವನೆ ಇರ್ತಕ್ಕಂಥದ್ದು, ತುಂಬ ಸಮರ್ಪಣೆ ಇರ್ತಕ್ಕಂಥದ್ದು. ಸಂಖ್ಯೆ ಯಾವಾಗಲೂ ದೊಡ್ಡದಲ್ಲ, ಗುಣಮಟ್ಟ. ಎಷ್ಟುಂಟು ಅಂತ ಕೇಳಬೇಡಿ ಅಂತ, ಇರುವುದು ಹೇಗುಂಟು ಅಂತ ಕೇಳಿ ಅಂತ. Shankaracharya ರು ಎಷ್ಟು ವರ್ಷ ಬಾಳಿದ್ರು ಅಂತ ಕೇಳಬೇಡಿ ಅಂತ, ಹೇಗೆ ಬಾಳಿದ್ರು ಅಂತ, ಅದು ಮುಖ್ಯ ಅಂತ. ದಶರಥನ ಐದನೇ ಒಂದರಷ್ಟು ಇಲ್ಲವಂತೆ ರಾಮನ ಆಯಸ್ಸು. ದಶರಥ ಎಷ್ಟು ಕಾಲ ಬಾಳಿದನೋ ಆದ್ರೆ ಐದನೇ ಒಂದಷ್ಟು ಕಾಲ ರಾಮ ಬಾಳಲಿ. ಅಂದ್ರೆ ಈ ಲೋಕದಲ್ಲಿ ಆ ಮನುಷ್ಯತ್ವದ ಅವಧಿ ಅಷ್ಟೇ ಇದ್ದಿದ್ದು, ಅವತಾರದ ಅವಧಿ ಅಷ್ಟೇ ಇದ್ದಿದ್ದು ಅಂತ. ಆದ್ರೆ ಆ ಬಾಳಿಗಿರುವ ಮಹತ್ವ ಎಷ್ಟೋ ಪಾಲು ಹಿರಿದಾಗಿರ್ತಕ್ಕಂಥದ್ದು ಅಂತ. ಹಾಗಾಗಿ ಅಂಥ ಇಲ್ಲಿಯ ನಮ್ಮ ನಮ್ಮಿ ಶಿಷ್ಯರನ್ನು ಕೂಡ ಆಶೀರ್ವದಿಸ್ತೇವೆ. ಭಕ್ತರು ತುಂಬ ಮಂದಿ ಇದ್ದಾರೆ ಈ ಪರಿಸರದಲ್ಲಿ. ಮಠಕ್ಕೆ ಶಿಷ್ಯರು ಹೇಗಿದ್ದಾರೋ ಭಕ್ತರು ದೊಡ್ಡ ಸಂಖ್ಯೆಯಲ್ಲಿ ಒಳ್ಳೆ ರೀತಿಯಲ್ಲಿ ಇದ್ದಾರೆ. ಅವರು ಎಲ್ಲರಿಗೂ ಆಶೀರ್ವಾದವನ್ನು ಈ ಸಮಯದಲ್ಲಿ ಕೊಡ್ತಾ, ಈ ಕರ್ಣಕರ ಮನೆ, ಈ ಕಡೆ ಕರ್ಣಕರು ಪುರಾಣಕರು ಇದೆಲ್ಲ ಜಾಸ್ತಿ ನಮ್ಮ ಈ ಈ ಕುಂದಾಪುರದ ಪರಿಸರದಲ್ಲಿ ಅದೆಲ್ಲ ಹಿನ್ನೆಲೆ ಇರ್ತಕ್ಕಂಥದ್ದು. ಒಂದು ಕಾಲದಲ್ಲಿ ಮಠಕ್ಕೂ ತುಂಬ ದೊಡ್ಡ ವ್ಯಾಪ್ತಿ ಇತ್ತು, ಅರಸೊತ್ತಿಗೆಗೆ ವ್ಯಾಪ್ತಿ ಇತ್ತು, ಆಗಿನ ಕಾಲದ ಸೇವೆಗಳ ಫಲ ಅದೆಲ್ಲ ಅಂತ. ಹಾಗಾಗಿ ಈ ಕರ್ಣಿಕರ ಮನೆಗೆ, ಈ ಕುಟುಂಬಕ್ಕೆ, ಹಿಂದಿನ ಮುಂದಿನ ಪೀಳಿಗೆಗಳಿಗೆ ಎಲ್ಲ ರಾಮನ ಆಶೀರ್ವಾದವಾಗಿ, ಇದು ಬಂದು ಹೋಗುವ ಸಾನ್ನಿಧ್ಯ ಅಲ್ಲ, ಬಂದು ನೆರಳಿಂತು ನಿರಂತರ ಹರಸುವಂಥ ಸಾನ್ನಿಧ್ಯ. ಅಂತ ಸಾನ್ನಿಧ್ಯ ನಿಮ್ಮನ್ನು ಶಾಶ್ವತವಾಗಿ ತನ್ನ ನೆರಳಿನಲ್ಲಿ ತಂಪಾಗಿಡಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.
Srimad Shankaracharya Srimad Raghaveshwara Bharati Swami Maharaj Ki.